ನಮಸ್ಕಾರ SSLC students, welcome to our channel MG Learning Hub. I hope you guys are doing well. So ತುಂಬ ಬಿಗ್ ಡೇ ಹತ್ರ ಬರ್ತಿದೆ, ನಿಮ್ಮ ಲೈಫಿನ big day, that is final year examination. ಆ ಎಕ್ಸಾಮಿನೇಷನ್ದು ಟೈಮ್ ಟೇಬಲ್ನ KSEEB ಅವರು ರೀಸೆಂಟಾಗಿ ರಿಲೀಸ್ ಮಾಡಿದ್ದಾರೆ. ಸೊ ಅದೇ ಟೈಮ್ ಟೇಬಲ್ನ ಈ ಸೆಷನಲ್ಲಿ ಕವರ್ ಮಾಡ್ತಿದ್ದೀನಿ. ಆ್ಯಂಡ್ KSEEB ಅವರು ಎರಡು ಟೈಮ್ ಟೇಬಲ್ನ ರಿಲೀಸ್ ಮಾಡಿದ್ದಾರೆ, Examination 1, examination 2 time tables. Examination 1 I think ಮಾರ್ಚಲ್ಲಿ start ಆಗುತ್ತೆ. ಆ್ಯಂಡ್ ಈ ಸೆಷನಲ್ಲಿ ಎಕ್ಸಾಮಿನೇಷನ್ 1ನ ಕವರ್ ಮಾಡ್ತಿದ್ದೀನಿ. ಆ್ಯಂಡ್ ಈ ಸೆಕೆಂಡ್ ಎಕ್ಸಾಮಿನೇಷನ್ ಯಾಕೆ ಅಂತ ಯಾರಿಗಾದ್ರು ಡೌಟ್ ಇದ್ರೆ, ಅಫ್ಕೋರ್ಸ್ ನಿಮ್ಗೇನಾದರೂ ಎಕ್ಸಾಮಿನೇಷನ್ 1 ಅಲ್ಲಿ ಬರ್ದಿರೋದು ಸ್ಯಾಟಿಸ್ಫೈ ಅನಿಸಿಲ್ಲ ಅಂದರೆ you can take up examination 2. Best of 2 consider ಮಾಡ್ಕೋತಾರೆ ಮಾರ್ಕ್ಸ್ನ. So that's what they do. And of course examination 1 ಅಲ್ಲಿ ಯಾರಾದರೂ ಫೇಲ್ ಆಗಿದ್ರೆ ಎಕ್ಸಾಮಿನೇಷನ್ 2 ಬರೆದು you can clear your paper. ಅದಕ್ಕೋಸ್ಕರನೇ 2 ಎಕ್ಸಾಮಿನೇಷನ್. ಸೊ ನಾವು ಫಸ್ಟ್ ಟೈಮ್ ಟೇಬಲ್ನ ಡಿಸ್ಕಸ್ ಮಾಡೋಣ, ಯಾಕೆಂದ್ರೆ ಅದೇ ಅಲ್ವಾ ತುಂಬ ಇಂಪಾರ್ಟೆಂಟು. ಆ್ಯಂಡ್ I think ಇದು ನಿಮ್ಮ ಫಸ್ಟ್ ಎಕ್ಸಾಮಿನೇಷನ್, ಬೋರ್ಡ್ ಎಕ್ಸಾಮಿನೇಷನ್ ಆಗಿರೋದ್ರಿಂದ, ಪಬ್ಲಿಕ್ ಎಕ್ಸಾಮಿನೇಷನ್ ಆಗಿರೋದ್ರಿಂದ you might be feeling nervous. I will give you some tips what to do or what not to do in examination. ಇದನ್ನೆಲ್ಲ ಸೆಷನ್ ಮಧ್ಯ ಮಧ್ಯ ಹೇಳ್ತಾ ಇರ್ತೀನಿ. ಸೊ ಸ್ಟೇ ಟ್ಯೂನ್ಡ್. ಹೇಳ್ತಾ ಸೆಷನ್ನ ಸ್ಟಾರ್ಟ್ ಮಾಡೋಣ. Okay, you can see here Karnataka School Examination and Assessment Board ಅವರು ರಿಲೀಸ್ ಮಾಡಿರೋವಂಥ ಫಸ್ಟ್ ಟೈಮ್ ಟೇಬಲ್ ನನ್ನ ಹತ್ರ ಇದೆ. Examination 1 final time table for SSLC examination. So of course November 4th release ಮಾಡಿದ್ದಾರೆ. ಸೊ ನಿಮ್ಮ ಫಸ್ಟ್ ಎಕ್ಸಾಮ್ ಬಂದು March or April, March or April ಅಲ್ಲಿ ಈ ಸೆಷನ್ ಕಂಪ್ಲೀಟ್ ಆಗುತ್ತೆ 2026. ಫಸ್ಟ್ ಎಕ್ಸಾಮಿನೇಷನ್ ಬಂದು 18th March conduct ಆಗ್ತಿದೆ ಫಸ್ಟ್ ಎಕ್ಸಾಮಿನೇಷನ್. ಅದು ಬಂದು ಫಸ್ಟ್ ಲ್ಯಾಂಗ್ವೇಜ್ ಮೇಲೆ ಇರುತ್ತೆ ಸಬ್ಜೆಕ್ಟ್. ಓಕೆ, ಸೊ ಇಲ್ಲೇ ಡೀಟೇಲ್ಡ್ ಆಗಿ ಎಲ್ಲ ಹಾಕಿದಾನೆ, ಡೇಟ್ ಕೊಟ್ಟಿದ್ದಾನೆ, you can observe subject ಕೊಟ್ಟಿದ್ದಾನೆ. ಸಬ್ಜೆಕ್ಟ್ ಕೋಡ್ ನಮ್ಗೇನು ಅವಶ್ಯಕತೆ ಇಲ್ಲ. ಟೈಮ್ ಅಂದ್ರೆ ಫ್ರಮ್ when to when, ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಎಂಡ್ ಆಗುತ್ತೆ ಅದು. ಮತ್ತೆ ಟೋಟಲ್ ಡ್ಯೂರೇಷನ್ ಕೊಟ್ಟಿದ್ದಾನೆ ಅಂಡ್ ಟೋಟಲ್ ಮಾರ್ಕ್ಸ್ ಅಲಾಟೆಡ್ ಸಹ ಇಲ್ಲಿ ಕೊಟ್ಟಿದ್ದಾನೆ. ಇದಕ್ಕಿಂತ ಡೀಟೇಲ್ಡ್ ಆಗಿ ಏನಾದರೂ ಬೇಕಾ? If you want, you can download it from their official website. Official website ಇಂದ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಫಸ್ಟ್ ಎಕ್ಸಾಮಿಗೆ ಬಂದ್ರೆ first language, of course most of us ಕರ್ನಾಟಕದಲ್ಲಿರೋರು Kannada ತಗೊಂಡಿರ್ತೀರ first language. So ಕನ್ನಡನೇ ತಗೊಂಡಿರ್ಬೇಕು ಅಂತ ಏನಿಲ್ಲ, ಎಲ್ಲರೂ you can take Telugu, Hindi, Marathi, Tamil, Urdu, English, English NCERT, Sanskrit, ಇಷ್ಟು ಲ್ಯಾಂಗ್ವೇಜಸ್ ಇದಾವೆ. ಇಷ್ಟು ಲ್ಯಾಂಗ್ವೇಜಸ್ ಫಸ್ಟ್ ಲ್ಯಾಂಗ್ವೇಜಸ್ನ 18th examination conduct ಮಾಡ್ತಾರೆ. ಅಂಡ್ ಟೋಟಲ್ ಡ್ಯೂರೇಷನ್ ಬಂದು 3 hours 15 minutes. Remember, 3 hours, 3 hours ನೀವು ರೈಟಿಂಗಿಗೆ ಯೂಸ್ ಮಾಡ್ಕೋತಿದ್ದೀರಾ.
ಈ 15 ಮಿನಿಟ್ಸ್ ಇದೆಯಲ್ಲ, 15 minutes for reading the paper, question paper. ನಿಮಗೆ ಟೀಚರ್ಸು ಸಹ 15 ಮಿನಿಟ್ಸ್ವರೆಗೂ ಆನ್ಸರ್ ಬುಕ್ಲೆಟ್ನ ಕೊಡೋಲ್ಲ. So you have to read the question paper in that 15 minutes. 15 minutes ಓದಿ ಅರ್ಥ ಮಾಡ್ಕೋಬೇಕು, ಏನು ಕ್ವಶನ್ ಕೊಟ್ಟಿದ್ದಾನೆ, ಎಷ್ಟು ನಿಮಗೆ ಗೊತ್ತಿದೆ, ಎಷ್ಟು ನಾನು ಆನ್ಸರ್ ಮಾಡ್ಬೋದು, ಎಷ್ಟು ನನಗೆ ಡೌಟ್ ಇದೆ, ಇದೆಲ್ಲ ನೀವು ಆ 15 ಮಿನಿಟ್ಸ್ ಅಲ್ಲಿ ತಿಳ್ಕೊಬೇಕು. In 3 hours you will concentrate on writing. Writing ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಡನ್. ಸೊ ಇದು ಫಸ್ಟ್ ಲ್ಯಾಂಗ್ವೇಜ್ ಆದಮೇಲೆ you will get 4 days in between. Next ಎಕ್ಸಾಮ್ಗೆ 4 ಡೇಸ್ ಇದೆ. 19th ಏನೇನು ಫೆಸ್ಟಿವಲ್, ಉಗಾದಿ ಫೆಸ್ಟಿವಲ್ ಇದೆ. 20th no examination, 21 holiday due to Ramzan, 22 is Sunday, which is holiday. So 4 days ಸಿಗುತ್ತೆ. ಅದಾದ್ಮೇಲೆ ಸ್ಟಾರ್ಟ್ ಆಗದೆ core subject, which is on 23rd March, Monday. Monday start ಮಾಡ್ತಿದ್ದಾನೆ. ಕೋರ್ ಸಬ್ಜೆಕ್ಟು ಬಂದು ಸೈನ್ಸ್. ನಾನು ಸೈನ್ಸ್ ಮಾತ್ರ ತಗೋತಾ ಇದ್ದೀನಿ. So most of us know that science ಓದ್ತೀರಾ. Of course, some of you might have taken political science, Hindustani music, Carnatic music ಸಹ ಇದೆ. ಈ ನಾಲ್ಕು ಇದೇ ದಿನ ಕಂಡಕ್ಟ್ ಆಗುತ್ತೆ. ಸೊ ನಾನಿಲ್ಲಿ ಮಾರ್ಕ್ ಮಾಡಿದ್ರೆ ಫಸ್ಟು ಕನ್ನಡ, ಇಲ್ಲಿ ಸೈನ್ಸು. ಆ್ಯಂಡ್ ಯಾವಾಗ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿಲ್ಲ ಅಲ್ಲ. ಸೊ ಎಷ್ಟು from when to when? It will be conducted from 10 a.m. to 1:15 p.m. Make sure you are 1 hour before exam start. ಯಾಕೆ ಅಂದ್ರೆ 30 minutes you can wait. 30 minutes ಈಚೆ ವೆಯ್ಟ್ ಮಾಡಿದ್ರೆ ಇನ್ನ 30 ಮಿನಿಟ್ಸ್ ಒಳಗಡೆ ಎಂಟ್ರಿ ಆಗಕ್ ಬಿಡ್ತಾರೆ. 30 ಮಿನಿಟ್ಸ್ ಅಲ್ಲಿ ಎಂಟ್ರಿ ಆಗಿ ನಿಮ್ ಡೆಸಿಗ್ನೇಟೆಡ್ ಪ್ಲೇಸ್ ಅಲ್ಲಿ ಕುತ್ಕೊಳ್ಳೋಕೆ. So make sure you are at 9 a.m. 9 a.m. ಒಳಗಡೆನೆ ಎಕ್ಸಾಮಿನೇಷನ್ ಸೆಂಟರ್ ಅಲ್ಲಿ ಇದ್ದೀರಾ ಅಂತ. Big day, you have to be early. So if you take science, ಸೈನ್ಸ್ನ ತಗೊಂಡ್ರೆ ಇದು ಸಹ 10 a.m. ಇಂದ, ಸೊ 3 ಅವರ್ 15 ಮಿನಿಟ್ಸ್ ಇದೆ. 10 a.m. ಇಂದ 1:15 p.m. Same pattern, 15 minutes for reading, 3 hours for writing. Maximum marks for science is 80 marks. Of course, 20 marks school ಕಡೆಯಿಂದನೇ ಕೊಡ್ತಾರೆ ನಿಮಗೆ. ಓಕೆ, ಸೊ 23rd ಆದಮೇಲೆ you will get only one day of relaxation time, no examination. 25th ಒಂದು ಎಕ್ಸಾಮ್ ಕಂಡಕ್ಟ್ ಆಗ್ತಿದೆ, that is second language. Second ಲ್ಯಾಂಗ್ವೇಜ್ನ 25th conduct ಮಾಡ್ತಿದ್ದಾರೆ ಸೈನ್ಸ್ ಆಗಿದ ತಕ್ಷಣ. ಸೊ ಫಾರ್ ಸೆಕೆಂಡ್ ಲ್ಯಾಂಗ್ವೇಜ್ ನಾವು ತಗೊಳ್ಳೋದು English. So some of you might have taken first ಲ್ಯಾಂಗ್ವೇಜ್ನ English ತೊಗೊಂಡಿದ್ರೆ second language ಕನ್ನಡನೂ ತೊಗೊಂಡಿರ್ಬೋದು.
10 AM ಇಂದ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ, 1 PMಗೆ ಮುಗೀತಿದೆ. ಕ್ಯಾಚ್ ನೋಡಿ ಇಲ್ಲಿ, ಬರೇ ನಿಮಗೆ 3 ಅವರ್ಸ್ ಟೋಟಲ್ ಎಕ್ಸಾಮಿನೇಷನ್ ಇರುತ್ತೆ. ಅದರಲ್ಲಿ 15 minutes for writing and 2 hour 45 minutes for writing. ರೀಡಿಂಗಿಗೆ ಬರೀ 15 ನಿಮಿಷ, 2 hours 45 minutes for writing. So ಇಲ್ಲಿ 15 ಮಿನಿಟ್ಸ್ ತೆಗ್ದಾಕಿದ್ದಾನೆ ಸೆಕೆಂಡ್. ಯಾಕೆ ಅಂದ್ರೆ the total marks you will be writing for is 80 minutes, 80 minutes. ಅದಕ್ಕೋಸ್ಕರ 15 ಮಿನಿಟ್ಸ್ ನಿಮಗೆ ಟೈಮ್ ಇಲ್ಲ. So understood? So second language ಬಂದು ಇಂಗ್ಲಿಷ್. Very good. ಇದಾದ್ಮೇಲೆ you will get 2 days off. Next ಎಕ್ಸಾಮಿಗೂ ಇಂಗ್ಲೀಷಿಗೂ 2 ಡೇ ಸಿಗುತ್ತೆ. 26th exam ಇರಲ್ಲ, 27th exam ಇರಲ್ಲ. ನೆಕ್ಸ್ಟ್ ಸ್ಟಾರ್ಟ್ ಆಗೋದೆ 28th. So you will get 2 days off for big subject, which is mathematics, core subject. ಇದಂತೂ ಎಲ್ಲರಿಗೂ ಥಿಂಕ್ ಭಯ ಅನ್ಕೋತೀನಿ. ನನಗೆ ಭಯ ಇರಲಿಲ್ಲ, ಎಷ್ಟೊಂದು ಜನಕ್ಕೆ ಇದೆ ಅಂತ ಅನ್ಕೋತೀನಿ. ಇಲ್ಲ ಅಂದ್ರೆ ಒಳ್ಳೇದು ಆಕ್ಚುಲಿ, ಭಯ ಇರಬಾರ್ದು, ಇಟ್ಕೋಬೇಡಿ ಭಯನ, ಕಾನ್ಫಿಡೆಂಟ್ ಇಂದ ಎಕ್ಸಾಮ್ನ ಅಟೆಂಡ್ ಮಾಡಿ. ಸೊ ಮ್ಯಾಥಮೆಟಿಕ್ಸ್ ಬಂದು 28th Saturday ಇರುತ್ತೆ. Of course, again 3 hours 15 minutes, 15 minutes for reading, 3 hours for writing. So 10 AM ಇಂದ 1:50 AM, 1:15 PM, no changes. Maximum marks 80 minutes. Understood? So mathematics ಅಲ್ಲಿ ಏನ್ ಮಾಡಬೇಕು ಅಂದ್ರೆ, ರೀಡ್ the paper first, ಚೆನ್ನಾಗಿ ಓದ್ಕೊಳ್ಳಿ. ಯಾವ್ಯಾವ ಕ್ವಶನ್ ನಿಮ್ಗೆ ಕಾನ್ಫಿಡೆಂಟ್ಲಿ ಆನ್ಸರ್ ಮಾಡಕ್ ಬರುತ್ತೆ ಅನ್ಸುತ್ತೋ ಅದನ್ನೆಲ್ಲ ಮೈಂಡ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಕ್ವಶನ್ ಪೇಪರ್ ಓದ್ಬೇಕಾದ್ರೆ ಕ್ವಶನ್ ಪೇಪರ್ ಆನ್ಸರ್ ಬುಕ್ಲೆಟ್ ಕೊಟ್ಟಿದ ತಕ್ಷಣ ತಟ್ಟಂತ ಏನೇನ್ ಗೊತ್ತಿದೆಯೋ ಅದನ್ನೆಲ್ಲ ಬರ್ದ್ಬಿಡಿ. ಲಾಸ್ಟ್ ಅಲ್ಲಿ ಬೇಕಾದ್ರೆ ಡೌಟ್ ಇರೋ ಕ್ವಶನ್ಸ್ ನ ಅಟೆಂಡ್ ಮಾಡಿ. And don't leave your paper blank. Blank paper ಬಿಡಕ್ಕೆ ಹೋಗಬೇಡಿ. Fill something. ಏನ್ ಗೊತ್ತಿದೆಯೋ ಅದನ್ನ ಫಿಲ್ ಮಾಡಿ. ಅರ್ಥ ಆಗ್ತಿದ್ಯಾ? ಏನ್ ಗೊತ್ತಿದೆಯೋ ಅದನ್ನ ಫಿಲ್ ಮಾಡಿ. Formula, whatever the formula, of course related to that question ಗೊತ್ತಿದೆಯಾ, ಫಿಲ್ ಮಾಡಿ. ಕೊನೆ ಪಕ್ಷ ಏನು ಗೊತ್ತಿಲ್ವಾ, ಏನಾದ್ರೂ ಒಂದು ಬರ್ದ್ಬಿಟ್ಟು ಬನ್ನಿ. ಮ್ಯಾಥ್ ರಿಲೇಟೆಡ್ ಸಾಂಗ್ಸ್ ಎಲ್ಲ ಬರಿಬೇಡಿ, ಹೇಳ್ತಾ ಇದ್ದೀನಿ. ಅದು ಕೊಡೋದು ಮಾರ್ಕ್ಸ್ ಕೊಡೋಲ್ಲ. ಮ್ಯಾಥ್ಸ್ ರಿಲೇಟೆಡ್ ಏನೇನು ಗೊತ್ತಿದೆಯೋ ಅದನ್ನ ಅಟೆಂಡ್ ಮಾಡಿಬಿಟ್ಟು ಬನ್ನಿ. This is my suggestion to you guys. Don't leave it blank. Blank ಬಿಡಕ್ ಹೋಗ್ಬೇಡಿ. ನಾವು ಮ್ಯಾಥಮೆಟಿಕ್ಸ್ ಆದ್ಮೇಲೆ ಸೊ ಒನ್ ಡೇ ಆಫ್ ಇರುತ್ತೆ ನಿಮಗೆ, Sunday, that is of course. 28 ಆದ್ಮೇಲೆ ಒನ್ ಡೇ ಆಫ್ ಆದ್ಮೇಲೆ ನೆಕ್ಸ್ಟ್ 30th exam conduct ಮಾಡ್ತಿದ್ದಾನೆ, that is third language. Third ಲ್ಯಾಂಗ್ವೇಜ್ನ 30th Monday ಇರುತ್ತೆ. So third language of course ನಮಗೆಲ್ಲ Hindi ಇರುತ್ತೆ. ನೀವೇನಾದರೂ ಬೇರೆ ಸಬ್ಜೆಕ್ಟ್ ತೊಗೊಂಡಿದ್ರೆ like Hindi NCERT, Kannada, English, Arabic, Urdu, Sanskrit, Konkani, Tulu, Marathi, ಇವೆಲ್ಲ ಎಕ್ಸಾಮ್ಸು ಒಂದೇ ದಿನ ಕಂಡಕ್ಟ್ ಮಾಡ್ತದೆ, ಒನ್ ಡೇ ಅಲ್ಲೇ ಕಂಡಕ್ಟ್ ಆಗುತ್ತೆ. And time is of course 10 AM to 1 PM. ಯಾಕೆ ಅಂದರೆ 80 ಮಾರ್ಕ್ಸ್ ಇರೋದ್ರಿಂದ 2 hours 45 minutes ಮಾತ್ರ ರೈಟಿಂಗ್ ಪೀರಿಯಡ್ ಇರುತ್ತೆ. Done. So mathematics here, here Hindi. So third language ಅಂದರೆ ಥರ್ಡ್ ಲ್ಯಾಂಗ್ವೇಜ್ ಆಗಿದ ತಕ್ಷಣ ಇಲ್ಲಿ NSQF subjects ಕೂಡ ಇದೆ. If you some students might have taken, ಇದು ರೆಗ್ಯುಲರ್ ಸ್ಟೂಡೆಂಟ್ಸ್ ಅಲ್ಲ, ಸಮ್ ಅದರ್ ಸ್ಟೂಡೆಂಟ್ಸ್ ಇದು not going to discuss. If you are looking into it, just go through it. So ಅದಾದ್ಮೇಲೆ 30th ಆದ್ಮೇಲೆ one day you will get a holiday due to Mahavira Jayanti. ಅದಾಗಿದ ತಕ್ಷಣ 1ನೇ ತಾರೀಕು April first day you will have, this is something JTS subjects, which is not for our regular students ಇಲ್ಲ ಇದು. So you will get regular students ಗೆ 31 ಆಫ್ ಸಿಗುತ್ತೆ, 1 ಸಹ ಹಾಲಿಡೇ ಸಿಗುತ್ತೆ. ಸೊ ಥರ್ಡ್ ಲ್ಯಾಂಗ್ವೇಜ್ಗೂ ನೆಕ್ಸ್ಟ್ ಸಬ್ಜೆಕ್ಟ್ಗೂ 2 days you will get. So next core subject ಬಂದು 2nd April conduct ಆಗುತ್ತೆ. ಕೋರ್ ಸಬ್ಜೆಕ್ಟ್ ಬಂದು social science. So 10 AM start ಆಗುತ್ತೆ, 1:50 AM. Again you will get 3 hours for writing, 15 minutes for reading. So 80 marks totally you will get. Best thing, right? That is the best thing you will see. So these are the core subjects timetable. You can just look into it if you want, just ನೋಡ್ಕೊಳ್ಳಿ. If you have any doubts, you just go through it. So our subject 18th Kannada, 23rd science, 23rd March science, 25th English, 28th mathematics, 30th Hindi, and 2nd April ಬಂದು social science. This is the thing. ನಾವು <coughs> ನಿಮ್ಗೆ ಸ್ಕೂಲಲ್ಲಿ ಆಲ್ರೆಡಿ ಹೇಳಿರ್ತಾರೆ ಅಂತ ಅನ್ಕೋತೀನಿ, ಏನೇನು ಕ್ಯಾರಿ ಮಾಡಬೇಕು, ಏನೇನು ಕ್ಯಾರಿ ಮಾಡಬಾರ್ದು ಅಂತ. I think ಸ್ಕೂಲಲ್ಲಿ ತುಂಬ ಸ್ಟ್ರಿಕ್ಟ್ ಇರುತ್ತೆ. I think SSLC ಸ್ಟೂಡೆಂಟ್ಸ್ಗೆ ತುಂಬ ಆದ್ಯತೆ ಕೊಡ್ತಾರೆ. ನಮಗೂ ಸಹ ಕೊಡ್ತಿದ್ರು. ಸೊ ಅವರೇ ಕರ್ಕೊಂಡು ಹೋಗೋದು, ಕರ್ಕೊಂಡ್ಬರೋದು, ಫಸ್ಟ್ ಎಕ್ಸಾಮಿನೇಷನ್ ಆಗಿರೋದ್ರಿಂದ. So don't panic. ಎಷ್ಟೊಂದು ಜನ ನಿಮ್ಮ ಅಕ್ಕಪಕ್ಕ ನಿಮ್ಮ ಪೇರೆಂಟ್ಸ್ ಇರ್ಬೋದು, ನಿಮ್ಮ ಟೀಚರ್ಸ್ ಇರ್ಬೋದು, ನಿಮ್ಮ ಬ್ರದರ್ಸ್ ಸಿಸ್ಟರ್ಸ್ ಯಾರಾದರೂ ಆಗಿರ್ಬೋದು, ತುಂಬ ಕೋಪರೇಟ್ ಮಾಡ್ತಿರ್ತಾರೆ, ಸಪೋರ್ಟಿವ್ ಆಗಿರ್ತಾರೆ. Why fear? Fear ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸ್ಟ್ರಾಂಗ್ ಮೈಂಡ್ ಸೆಟ್ ಇಂದ I will ace it, ಚೆನ್ನಾಗಿ ಮಾಡ್ತೀನಿ ಎಕ್ಸಾಮ್ನ ಅಂತ ಅನ್ಕೊಂಡೆ ಎಕ್ಸಾಮಿನೇಷನ್ಗೆ ಹೋಗಿ. So mind set is important. ಒಂದೇ ಥಿಂಗ್, ಫಿಯರ್ಗೂ ಮತ್ತೆ ಎಕ್ಸಾಮ್ಸ್ಗೂ ಇದು ಇರೋ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ mind set. If you have good mind set, you can crack it easy. Done. Of course second exam ಇದೆ. If you feel like ನಾನು ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಸೆಕೆಂಡ್ ಎಕ್ಸಾಮ್ ಇದೆ.
ಫಿಯರ್ ಇಟ್ಕೊಂಡು ಹೋಗ್ಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾವ್ಯಾವ ಆಕ್ಸೆಸರೀಸ್ ಬೇಕೋ ಎಕ್ಸಾಮಿನೇಷನ್ಗೆ ಮರಿದಲ್ಲೇ ತೊಗೊಂಡೋಗಿ. ಒನ್ ಅವರ್ ಬಿಫೋರ್ ಎಕ್ಸಾಮಿನೇಷನ್ ಸೆಂಟರ್ಗೆ ರೀಚ್ ಆಗಿ. And then don't carry any electronic devices. Even watch ಸಹ ಕ್ಯಾರಿ ಮಾಡಬೇಡಿ. ಯಾವ ಡಿಜಿಟಲ್ ಆಗಲಿ ಅನಲಾಗ್ ಅಲ್ಲಿ ಯಾವುದು ಸಹ ಕ್ಯಾರಿ ಮಾಡಬೇಡಿ. ಯಾಕೆಂದ್ರೆ ನಿಮಗೆ ಅಲ್ಲಿ ಕಾಲೇಜಲ್ಲೇ ಹಾಕಿರ್ತಾರೆ ಎಕ್ಸಾಮಿನೇಷನ್ ಇದರಲ್ಲಿ. And if you need any support, speak up in examination hall. Teachers ಇರ್ತಾರೆ ನಿಮಗೋಸ್ಕರನೇ, ಅವ್ರನ್ನ ಕರೀರಿ. ಏನಾದ್ರೂ ಹೆಲ್ಪ್ ಬೇಕಾದ್ರೂ ಕರೀರಿ. ಪಕ್ಕದಲ್ಲಿರೋ ಸ್ಟೂಡೆಂಟ್ಸ್ನ ಮಾತ್ರ ಮಾತಾಡೋಕ್ ಹೋಗ್ಬೇಡಿ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಅಲ್ಲಿ ಟೀಚರ್ಸ್ ಇರ್ತಾರಲ್ಲ, ಏನಾದ್ರೂ ಶೈನೆಸ್ ಎಲ್ಲ ಅದೆಲ್ಲ ಇಲ್ಲ. ಎಕ್ಸಾಮಿನೇಷನ್ ಅಂದ್ರೆ ಒಂದೇ ಸತಿ ಬರೆಯೋದು. ಸೊ ಟೀಚರ್ಸ್ನೇ ಕರೆದು ಕೇಳಿ ಏನೇನ್ ಬೇಕೋ ಅವ್ರು, they are ready to help you. Understood? ಯಾಕೆಂದ್ರೆ this is a big day for you guys, don't ruin it. ಅದು ಇದು ಮಾಡಿ, ಪಕ್ಕದಲ್ಲಿ ಮಾತಾಡಿ, ಟೀಚರ್ಸ್ ಬೇರೆ ತರ ಅರ್ಥ ಮಾಡ್ಕೊಂಡು, ಇದೆಲ್ಲ ಬೇಕಾಗಿಲ್ಲ. So be professional in that examination. ನಿಮ್ಮ ಫ್ರೆಂಡ್ಸ್ಗಳು ಯಾರು ನಿಮ್ಮ ಜೊತೆ ಬಂದಿರಲ್ಲ, ಫ್ರೆಂಡ್ಸ್ಗಳು ಅಲ್ಲ. ಆ ಮೂಮೆಂಟಲ್ಲಿ ನಿಮಗೆ ಅಷ್ಟೇ, ನೀವು ನೀವಾಗಿರಿ. ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಹೋಗ್ಬೇಡಿ ಅಷ್ಟೇನೆ. ಫುಲ್ ಕಾನ್ಸಂಟ್ರೇಟ್ ಇಂದ ಎಕ್ಸಾಮಿನೇಷನ್ ಬರೀರಿ. All the best. If you have any doubts, comment ಮಾಡಿ. I am ready to clarify that doubts. ಇಷ್ಟು ಹೇಳ್ತಾ ಸೆಷನ್ನ ಎಂಡ್ ಮಾಡ್ತಿದ್ದೀನಿ. And if you need any updates and ನೀವೇನಾದರೂ ನೆಕ್ಸ್ಟ್ PUಲಿ ಸೈನ್ಸ್ ತಗೋತಿದ್ದೀರಾ ಅಂದರೆ, follow my channel.